ಸರ್ಕಾರದ ಯೋಜನೆಗಳ ಅನುಷ್ಠಾನ ನಿರ್ವಹಣೆಗೆ ಸೂಪರ್ವೈಸರ್ ಆಗಿ ಕೆಲಸ ಮಾಡಲು ಇಲಾಖೆಗಳಿವೆ. ಶಾಸಕರು ಸೂಪರ್ವೈಸರ್ ಆಗಿ ಕೆಲಸ ಮಾಡದೆ ಅನುದಾನ ತರಲಿ ಎಂದು ಜಿಲ್ಲಾ ಬಿಜೆಪಿ ಕೋರ್ ಸಮಿತಿಯ ಅಧ್ಯಕ್ಷ ರಾಮಚಂದ್ರ ದೇವರು ಹೆಗಡೆ ಜಾನ್ಮನೆ ಸಿರಸಿಯಲ್ಲಿ ಆಗ್ರಹಿಸಿದ್ದಾರೆ. ಮಂಗಳವಾರ ಜಿಲ್ಲಾ ಬಿಜೆಪಿ ಭವನದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಜಿಲ್ಲಾ ಬಿಜೆಪಿಯ ಕೋರ್ ಸಮಿತಿಯ ಅಧ್ಯಕ್ಷ ರಾಮಚಂದ್ರ ದೇವರ ಹೆಗಡೆ ಜಾನ್ಮನೆ, ನಮ್ಮ ಶಾಸಕರು ಶಾಸನಸಭೆಯಲ್ಲಿ ಕ್ಷೇತ್ರದ ಸಮಸ್ಯೆ ಹೇಳುವುದನ್ನು ಬಿಟ್ಟು ಮೂಡ ಹಗರಣದಿಂದ ತಮ್ಮ ಮುಖ್ಯಮಂತ್ರಿ ಬಚಾವ್ ಮಾಡಿಕೊಳ್ಳಲು ಅಲ್ಲಿ ಮಾತನಾಡುತ್ತಾರೆ. ಬದಲಾವಣೆಗೆ ಬಂದವರು ಕಳೆದ ಒಂದು ವರ್ಷದಿಂದ ಒಂದೇ ಒಂದು ಹೊಸ ಅನುದಾನ ತಂದಿಲ್ಲ, ಗುದ್ದಲಿ ಪೂಜೆ ಕೂಡ ಮಾಡಿಲ್ಲ. ಅನುದಾನ ತಂದಿದ್ದೇವೆ ಎಂದವರು ಯಾವುದೆಂದು ಹೇಳಬೇಕು ಎಂದು ಹೇಳಿದರು.
15-20 ದಿವಸಗಳಿಂದ ನಮ್ಮ sirsi siddapura ಕ್ಷೇತ್ರದಲ್ಲಿ ಒಂದು ಪ್ರಕೃತಿಯ ವಿಕೋಪದ ಕಾರಣಕ್ಕಾಗಿ ಏನೇನು ಜನ ಸಂಕಷ್ಟವನ್ನು ಅನುಭವಿಸಿದರು, ಇನ್ನೂ ಅನುಭವಿಸ್ತಾ ಇರುವಂಥ ವಿಷಯವನ್ನು ಮಾಧ್ಯಮದ ಮೂಲಕ ನಾನು ನಮ್ಮ ಪ್ರತಿನಿಧಿಗಳನ್ನು ಮತ್ತು ನಮ್ಮ ಸರ್ಕಾರವನ್ನು ಗಮನ ಸೆಳೆಯಲಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿದ್ದೇನೆ. ಕಳೆದ 15-20 ದಿವಸದಿಂದ ವಿಪರೀತವಾದಂಥ ಮಳೆ ಆಗಿರೋದು ತಮ್ಮೆಲ್ಲರಿಗೂ ಗಮನಕ್ಕಿದೆ, ನಮ್ಮೆಲ್ಲರಿಗೂ ಗಮನಕ್ಕಿದೆ. ಅನೇಕ ಕಡೆ ಅನೇಕ ಅನಾಹುತಗಳು ಆಗಿರುವಂಥದ್ದು ಇದೆ. ಸಹಜವಾಗಿ ಆ ಸಂದರ್ಭದಲ್ಲಿ ಒಂದಿಷ್ಟು ತೊಂದರೆಗಳು ಸಹಜ ಆಗಿರುವಂಥದ್ದನ್ನು ನಾವು ಒಪ್ತೇವೆ. ಆದರೆ ಜನ ಸಂಕಷ್ಟಕ್ಕೆ ಈಡಾಗಲಿಕ್ಕೆ ಇದು ಹೆಚ್ಚು ಪರಿಣಾಮ ಜನರ ಬದುಕಿನ ಮೇಲೆ ಆಗಲಿಕ್ಕೆ ಬಹುಶಃ ನಮ್ಮ ಆಡಳಿತ ವ್ಯವಸ್ಥೆ ಮುನ್ನೆಚ್ಚರಿಕೆಯಲ್ಲಿ ವಿಫಲ ಆಗಿರುವಂಥದ್ದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಕ್ಷೇತ್ರದ ಗ್ರಾಮೀಣ ಭಾಗದಲ್ಲಿ ಕತ್ತಲ ಭಾಗ್ಯವಾಗಿದೆ. ಗ್ರಾಮೀಣ ಹಾಗೂ ನಗರ ಸಮಸ್ಯೆ ನಿವಾರಣೆ ಬದಲಿಗೆ ಕತ್ತಲ ಭಾಗ್ಯ ಕೊಡಲಾಗಿದೆ. 15-20 ದಿನಗಳ ಮಳೆಯಿಂದ ಕರಂಟೇ ಇಲ್ಲವಾಗಿದೆ. ವಿದ್ಯುತ್ ತಂತಿ ಮಾರ್ಗದಲ್ಲಿ ಪೂರ್ವಭಾವಿ ಸಿದ್ಧತೆ ಮಾಡದೇ ಇರುವುದು ಇಂದಿನ ಸಮಸ್ಯೆಗೆ ಕಾರಣವಾಗಿದೆ. ಶಾಸಕರ ನಿರ್ವಹಣಾ ವೈಫಲ್ಯವೇ ಸಮಸ್ಯೆ ಉಲ್ಬಣಕ್ಕೆ ಕಾರಣವಾಗಿದೆ. ಕಾಗೇರಿ ಅವರು ಶಾಸಕರಾಗಿದ್ದ ಕಾಲದಲ್ಲಿ ಕ್ಷೇತ್ರದಲ್ಲಿ 5,000 ಆಶ್ರಯ ಮನೆ ಬಂದಿತ್ತು. ಆದರೆ ಮನೆ ಕೆಡವಿ ಹೊಸ ಮನೆ ಕನಸಿನಲ್ಲಿ ಫೌಂಡೇಶನ್ ಹಾಕಿದ್ರೂ ಮೊದಲ ಕಂತಿನ ಹಣವೇ ಬಂದಿಲ್ಲ. ಶಾಸಕರು ಏನು ಮಾಡುತ್ತಿದ್ದಾರೆ ಎಂದು ಪ್ರಶ್ನಿಸಿದರು.
ಒಂದಿಷ್ಟು ಅಂಶಗಳನ್ನು ತಮ್ಮ ಮುಂದೆ ಹೇಳಿದ ಆಮೇಲೆ ನಂತರ ಅದರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳುವಂಥದ್ದು ಬಯಸ್ತೇನೆ. ಮೊಟ್ಟ ಮೊದಲನೇದಾಗಿ ಗ್ರಾಮೀಣ ಭಾಗದಲ್ಲಿ ಕಳೆದ 15-20 ದಿವಸದಿಂದ ವಿದ್ಯುತ್ತು ಇಲ್ಲದೇ ಇರುವಂಥದ್ದು ತಮ್ಮೆಲ್ಲರಿಗೂ ಗಮನಕ್ಕಿದೆ. ಕಗ್ಗತ್ತಿನಲ್ಲಿ ನಮ್ಮ ಗ್ರಾಮೀಣ ಭಾಗವೂ ಇದೆ, sirsi ನಗರವೂ ಸಹಿತ ಅದನ್ನು ಅನುಭವಿಸಿದೆ. ಹಾಗಾಗಿ ನಮ್ಮ ಸರ್ಕಾರದ ಕತ್ತಲೆಯ ಭಾಗ್ಯ ಜನ ಕೇಳದೆ ಬಂದಿರುವಂಥದ್ದು ಮೊಟ್ಟ ಮೊದಲನೇದು. ವಿದ್ಯುತ್ ಇಲಾಖೆಯ ಸಂಪರ್ಕವನ್ನು ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಬಂದಿರುವಂಥ ಅನೇಕ ಅಂಶ ಅಂತ ಕೇಳಿದ್ರೆ, ಒಂದು ಸಿಬ್ಬಂದಿಗಳ ವ್ಯವಸ್ಥೆ ಇಲ್ಲ, ಎರಡನೇದು, ಈ ಹಿಂದೆ ನಮ್ಮ BJP ಸರ್ಕಾರ ಇದ್ದಾಗ ನಮ್ಮ ಕಾಗೇರಿ ಶಾಸಕರಿದ್ದಂಥ ಸಂದರ್ಭದಲ್ಲಿ ಪ್ರತಿ ಸೆಕ್ಷನಿಗೆ ಒಂದು ಫ್ಲೈಯಿಂಗ್ ಸ್ಕ್ವಾಡ್ ಅಂತ ಇರ್ತಿತ್ತು. ಒಂದು ವೆಹಿಕಲನ್ನು ಕೊಟ್ಟು ಒಂದು 10-15 ಜನರ ಟೀಮನ್ನು, ಕೆಲಸಗಾರ ಟೀಮನ್ನು ರೆಡಿ ಇರ್ತಿತ್ತು. ಇಲಾಖೆ ಅವರನ್ನು ಬಳಸಿಕೊಂಡು ತತ್ಕ್ಷಣದಲ್ಲಿ ಗ್ರಾಮೀಣ ಭಾಗಕ್ಕೆ ವಿದ್ಯುತ್ ಕೊಡುವಂಥ ಕೆಲಸವನ್ನು ಮಾಡ್ತಿತ್ತು. ತೊಂದರೆ ಆದರೂ ಅದನ್ನು ಬಗೆಹರಿಸುವಂಥ ಪ್ರಯತ್ನ ಮಾಡ್ತಾಯಿತ್ತು.
ಅಡಿಕೆ ಸೇರಿದಂತೆ ವಿವಿಧ ಕೃಷಿಗೆ ಅಪಾರ ಹಾನಿ ಉಂಟಾಗಿದೆ. ಇಲ್ಲಿಯವರೆಗೆ ಯಾವುದೇ ಅಧಿಕಾರಿಗಳು ತೋಟಕ್ಕೆ ಭೇಟಿ ನೀಡಿಲ್ಲ. ಹವಾಮಾನ ವೈಪರೀತ್ಯದಿಂದ ಅಡಿಕೆ ಸಾಕಷ್ಟು ಉದುರಿದೆ. ಇದಕ್ಕೆ ಸಂಬಂಧಿಸಿದಂತೆ ಅಧಿಕಾರಿಗಳು ಮುನ್ನೆಚ್ಚರಿಕೆ ಬದಲಿಗೆ ಪರಿಹಾರ ಯಾವುದನ್ನೂ ಮಾಡಿಲ್ಲ. ಮೈಲು ತುತ್ತ ಈವರೆಗೆ ಪೂರೈಕೆಯಾಗಿಲ್ಲ. ಇದರ ಸಬ್ಸಿಡಿಗೆ ರೈತರು ಕಷ್ಟ ಪಡುವಂತಾಗಿದೆ. ಸಿಗುವ 200-300 ರೂಪಾಯಿಗೆ ಇಲಾಖೆಯಿಂದ ನೀಡುವ ಸೌಲಭ್ಯಗಳು ಸ್ಥಗಿತವಾಗಿದೆ. ಗದ್ದೆ ಮಾಡುವಂತ ರೈತರಿಗೆ ಕೃಷಿ ಯಂತ್ರಧಾರೆ ಕೂಡ ಕೆಲಸ ಮಾಡದ ರೀತಿ ಉಂಟಾಗಿದೆ ಎಂದು ಹೇಳಿದರು.
ಇನ್ನು ತೋಟಗಾರಿಕೆ ಇಲಾಖೆ ಸಂಬಂಧಪಟ್ಟ ರೈತರಿಗೆ ಸಂಬಂಧಪಟ್ಟಂತೆ, ಯಾಕಂದರೆ ರೈತರ ಬಗ್ಗೆ ಭಾಳ ಕಾಳಜಿ ಇರುವಂಥ ಒಂದು ನಮ್ಮ ಪ್ರತಿನಿಧಿಗಳು, ಶಾಸಕರು, ಇವತ್ತಿನವರೆಗೆ ಯಾವುದೇ ಅಧಿಕಾರಿಗಳು ತೋಟಕ್ಕೆ ಭೇಟಿ ಕೊಟ್ಟ ಮಾಹಿತಿಗಳಿಲ್ಲ. ಅಡಿಕೆ ಒಂದು ಗಾಳಿಯ ಜೊತೆಗೆ ಈ ಸಾರಿ ಹವಾಮಾನ ಕಾರಣಕ್ಕಾಗಿ ಅಡಿಕೆ ಸಾಕಷ್ಟು ಉದುರಿದ್ದನ್ನು ನೀವು ಪತ್ರಿಕೆಯಲ್ಲೂ ಹಾಕಿದ್ದೀರಿ, ಎಲ್ಲರೂ ಅದು ಗಮನಕ್ಕೂ ಇದೆ. ಆದರೆ ಅದರ ಬಗ್ಗೆ ಒಂದು ಸೂಚನೆ ಆದರೂ ಇಲಾಖೆಗೆ ಹೋಗಬೇಕಿತ್ತು. ಹಾನಿಗಳ ಅಂದಾಜು ಪಟ್ಟಿಯನ್ನು ತತ್ಕ್ಷಣವಾಗಿ ತಯಾರು ಮಾಡಿ ರೈತರನ್ನ ಭೇಟಿ ಮಾಡಿ ಆ ಹಾನಿ ಪಟ್ಟಿಯನ್ನು ಮಾಡಿಕೊಳ್ಳಿ ಅನ್ನುವಂಥದ್ದಿತ್ತು. ಅದು ಸಹಿತ ಇಲಾಖೆಗಳಿಲ್ಲ. ತುತ್ತ ಮೊನ್ನೆ ಅಷ್ಟೇ ಮಾಧ್ಯಮದಲ್ಲಿ ನಾವು ನೋಡಿರೋದು 30% ಒಂದು ಸಬ್ಸಿಡಿಯ ಪ್ರೋತ್ಸಾಹಧನದಲ್ಲಿ ಕೊಡ್ತಾರೆ ಅಂತ, ಅಂದರೆ 400 ರೂಪಾಯಿ ಬರ್ತದೆ. ಆದರೆ ನಮ್ಮ ಸರ್ಕಾರ ಇರುವಾಗ 50% ಸಬ್ಸಿಡಿ ಇತ್ತು, ಅದರೊಳಗೂ 20% ಕೋತ ಮಾಡಿದ್ದಾರೆ.
ಬಳಿಕ ನಗರ ಮಂಡಲ ಅಧ್ಯಕ್ಷ ಆನಂದ್ ಸಾಲೇರ್ ಮಾತನಾಡಿ, ಶಾಸಕರು ಕಳೆದೊಂದು ವರ್ಷದಲ್ಲಿ ಒಂದೇ ಒಂದು ಗುದ್ದಲಿ ಪೂಜೆ ಮಾಡಿದ್ದರೆ ಹೇಳಲಿ, ಬದಲಾವಣೆಗೆ ಬಂದವರು ಏನು ಬದಲಾವಣೆ ಮಾಡಿದ್ರು ಎಂದು ತಿಳಿಸಲಿ ಎಂದು ಹೇಳಿದರು. ಈ ವೇಳೆ ಗ್ರಾಮೀಣ ಮಂಡಲ ಅಧ್ಯಕ್ಷೆ ಉಷಾ ಹೆಗಡೆ, ರವಿಚಂದ್ರ ಶೆಟ್ಟಿ, ಆರ್ವಿ ಹೆಗಡೆ ಚಿಪಗಿ, ನರಸಿಂಹ ಹೆಗಡೆ ಬಕ್ಕಳ್, ಶ್ರೀರಾಮ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. Nudisiri news desk, Sirsi.